ಕಳೆದ ಕೆಲವು ದಿನಗಳಿಂದ ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದೌರ್ಜನ್ಯ, ಹಿಂಸಾಚಾರ, ಹಾನಿಯಂತಹ ಹಾಗೂ ಧರ್ಮನಿಂದನೆ ಆರೋಪದ ಹರಿಸಿ ಅಲ್ಪಸಂಖ್ಯಾತ ಹಿಂದೂ ಸಮುದಾಯದ ಮೇಲೆ ಆಸ್ತಿಪಾಸ್ತಿ, ದೈಹಿಕ ಹಿಂಸೆ ನೀಡಿ ಜೀವಂತ ಸುಡುವ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಬಾಂಗ್ಲಾದಲ್ಲಿ ಹಿಂದೂಗಳ ಸುರಕ್ಷತೆಗೆ ಕೇಂದ್ರ ಸರ್ಕಾರ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿ ಹಿಂದೂ ಕಾರ್ಯಕರ್ತರಿಂದ ತಹಶೀಲ್ದಾರ್ ಮೂಲಕ ಭಾರತ ಸರ್ಕಾರದ ಪ್ರಧಾನ ಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಉಪ್ಪಿನಬೆಟಗೇರಿ, ದೇವಪ್ಪ ಇಟ್ಗಿ, ಮಂಜುನಾಥ್ ಇಟ್ಗಿ, ಪವನ್ ಮೇಟಿ, ಯಲ್ಲಪ್ಪ ಗಣಾಚಾರಿ, ವೆಂಕಟೇಶ್ ಗುಗ್ರಿ, ಗುರುಸ್ವಾಮಿ ಹಾಗೂ ಅನೇಕರು ಭಾಗಿಯಾಗಿದ್ದರು. Bureau report Arjun Hosmani, N K S T V four, Mundargi.
ಒಂದು ದೇಶ ಸ್ವತಂತ್ರ ಪೂರ್ವದಲ್ಲಿ ಬಾಂಗ್ಲಾ, ಪಾಕಿಸ್ತಾನ ಎಲ್ಲವೂ ನಮ್ಮದೇ ಆಗಿರ್ತಕ್ಕಂಥ ದೇಶಗಳು. ಬಾಂಗ್ಲಾ ಪ್ರತ್ಯೇಕ ಆಗಬೇಕಾದಂಥ ಸಂದರ್ಭದೊಳಗ ಅಲ್ಲಿ ಪ್ರತಿಶತ ಮೂವತ್ತರಷ್ಟು ಜನ ಅಲ್ಲಿ ಹಿಂದೂಗಳಿದ್ರು. ಆದರೆ ಇವತ್ತು ಅಲ್ಲಿ ಪ್ರತಿಶತ ಒಂಬತ್ತು ಪರ್ಸೆಂಟೇಜ್ ಜನ ಇವತ್ತು ಹಿಂದೂಗಳಿದ್ದಾರೆ. ಅಂದ್ರೆ ಇಪ್ಪತ್ತೊಂದು ಪರ್ಸೆಂಟೇಜ್ ಜನ ಇವತ್ತು ನಮ್ಮ ಹಿಂದೂಗಳು ಇವತ್ತು ಅಲ್ಲಿ ಕಾಣೆಯಾಗಿದ್ದಾರೆ ಅಥವಾ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಯಾವುದೇ ಒಂದು ವಿನಾಕಾರಣ ಇಟ್ಕೊಂಡು, ಯಾವುದೇ ಒಂದು ಕ್ಷುಲ್ಲಕ ಕಾರಣ ಇಟ್ಕೊಂಡು ಅಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಅಲ್ಲಿ ಉದ್ಯಮಿಗಳಾಗಿರ್ತಕ್ಕಂಥ ಹಿಂದೂಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದು, ದೇವಸ್ಥಾನಗಳನ್ನ ನಾಶ ಮಾಡ್ತಕ್ಕಂಥದ್ದು, ಮತ್ತು ಅಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತಕ್ಕಂಥದ್ದು, ಈ ರೀತಿಯ ದೌರ್ಜನ್ಯಗಳನ್ನ ಪದೇ ಪದೇ ಈ ಎರಡು ವರ್ಷಗಳಲ್ಲಿ ಅತಿರೇಕವಾಗಿ ಅಲ್ಲಿ ಸರ್ಕಾರ ಮತ್ತು ಅಲ್ಲಿ ಜನತೆ ಒಂದು ಹಿಂದೂಗಳ.
ಒಂದು ಇಚ್ಛೆಗಳಲ್ಲಿ ಬದುಕ್ತಾ ಇದ್ದಾರೆ. ಬಾಂಗ್ಲಾ ಸರ್ಕಾರ ತನ್ನ ಇತಿಹಾಸವನ್ನು ಒಮ್ಮೆ ಅವಲೋಕನ ಮಾಡ್ಕೋಬೇಕು. ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಭಾರತ ಸರ್ಕಾರ ಮುಂದಾಗಿ ನಿಂತುಕೊಂಡು ಬಾಂಗ್ಲಾವನ್ನ ಸ್ವತಂತ್ರಗೊಳಿಸಿತು. ಅನೇಕ ಪ್ರಕೃತಿ ವಿಕೋಪಗಳಾದಾಗ, ಪ್ರವಾಹ ಬಂದಾಗ, ಬಿರುಗಾಳಿಗೆ ತುತ್ತಾದಾಗೆಲ್ಲ ಸಹಾಯ ಹಸ್ತವನ್ನು ಮೊದಲಿಗೆ ಚಾಚುವುದೇ ಭಾರತ ಸರ್ಕಾರ. ಬನ್ನು ತಿನ್ನಲು ಗತಿ ಇಲ್ಲದವ್ರ ಕೈಯಾಗ ಗನ್ನು ಕೊಟ್ಟರೆ ಏನಾಗ್ತದೆ ಅಂತ ಅನ್ನೋದನ್ನು ಇವತ್ತು ಬಾಂಗ್ಲಾ ಪರಿಸ್ಥಿತಿ ಹೇಳ್ತಾ ಇದೆ. ಕಿತ್ತು ತಿನ್ನುವ ಬಡತನ ಇದ್ದಾಗಲೂ ಕೂಡ ಮತಾಂಧ ವಿಚಾರಗಳನ್ನ ಯುವ ಸಮೂಹದಲ್ಲಿ ತುಂಬಿ ಇಡೀ ಪ್ರಪಂಚವೇ ನಾಚಿಕೆಗೇಡು ಕೊಡ್ತಕ್ಕಂತಹ ಸನ್ನಿವೇಶವನ್ನು ಇವತ್ತು ಅಲ್ಲಿ ಸಮಾಜ ನಿರ್ಮಾಣ ಮಾಡಿದೆ. ಹಾಗಾಗ್ಬಾರ್ದು. ಮಿಥ್ಯಾರೋಪಗಳನ್ನು ಹೊರಿಸಿ ಧರ್ಮನಿಂದನೆ ಮಾಡಿದ್ದಾರೆ ಅಂತಕ್ಕಂಥ ಮಿಥ್ಯಾರೋಪವನ್ನು ಮಾಡಿ ನಿರಾಧಾರದಿ ಜೀವಂತವಾಗಿ ಸುಡ್ತಕ್ಕಂಥ ಮಟ್ಟಕ್ಕೆ ಆ ದೇಶದ ಜನರು ಹೋಗ್ತಾ ಇದ್ದಾರೆ ಅಂತಂದ್ರೆ ಅವ್ರು ಒಂದು ಮಾತು ಅರ್ಥ ಮಾಡ್ಕೋಬೇಕು. ತಾವು ಅರಮನೆಯಲ್ಲಿದ್ದರೂ ಕೂಡ ನನಗೆ ನೆರೆಮನೆ ಬೇಕಾಗ್ತದೆ ಅಂತಕ್ಕಂಥ ಕಲ್ಪನೆ ಅವರಿಗೆ ಬೇಕು. ಅದನ್ನ ಆ ಸಮಾಜದ ಹಿರಿಯರು, ಆ ದೇಶದ ಹಿರಿಯರು ದಾರಿ ತಪ್ಪುತ್ತಿರ್ತಕ್ಕಂಥ ಯುವಕ ಸಮೂಹವನ್ನು ಸರಿದಾರಿ ತರತಕ್ಕಂಥ ಕೆಲಸವಾಗಲಿ. ಜಗತ್ತಿನ ಅತ್ಯುನ್ನತ ಪ್ರಶಸ್ತಿಯನ್ನು ಪಡೆದವರು ಆ ದೇಶದ ಪ್ರಧಾನಮಂತ್ರಿಗಳಿದ್ದಾರೆ. ಅವರೊಂದಿಷ್ಟು ವಿಚಾರ ಮಾಡಬೇಕು, ನನ್ನ ದೇಶದಲ್ಲಿ ಹೀಗಾದರೆ ಜಗತ್ತಿನಲ್ಲಿ ನನ್ನ ದೇಶದ ಸ್ಥಿತಿಗತಿ ಏನಾಗ್ತದೆ ಅಂತಕ್ಕಂಥದ್ದನ್ನ.
ಅಕ್ರಮವಾಗಿ ಈ ನೆಲದಲ್ಲಿ ವಾಸವಾಗಿರ್ತಕ್ಕಂಥ ನುಸುಳುಕೋರನ್ನ, ಅಕ್ರಮ ವಲಸೆಗಾರರನ್ನ ತತ್ಕ್ಷಣ ಭಾರತ ಸರ್ಕಾರ ಅವ್ರನ್ನ ಹೊರಹಾಕ್ಬೇಕಂತೇಳಿ ಹಿಂದೂಪರ ಸಂಘಟನೆಗಳು ಆಗ್ರಹಿಸುತ್ತವೆ. ಈ ವೇದಿಕೆಯ ಮೂಲಕ ನಾನು ಆಗ್ರಹ ಮಾಡ್ತೇನೆ, ಹಿಂದೂ ಸಮಾಜದ ರಕ್ಷಣೆಗಾಗಿ ಯಾರೂ ಬರೋದಿಲ್ಲ, ನಮ್ಮ ರಕ್ಷಣೆ ನಾವೇ ಮಾಡ್ಕೊಳ್ಬೇಕು. ನಮ್ಮೊಳಗೊಬ್ಬ ಭಾರ್ಗವ ಪರಶುರಾಮ ಇದ್ದಾನೆ ಅನ್ನೋದನ್ನ ನಾವು ಯಾವತ್ತೂ ಮರಿಬಾರದು. ನಮ್ಮೊಳಗೊಬ್ಬ ಶ್ರೀಕೃಷ್ಣ ಪರಮಾತ್ಮನಿದ್ದಾನೆ ಅನ್ನೋದನ್ನ ನಾವು ಯಾವತ್ತೂ ಮರಿಬಾರದು. ಭಾರ್ಗವ ಪರಶುರಾಮ, ಶ್ರೀಕೃಷ್ಣ ಪರಮಾತ್ಮ, ರಾಮ ನಮ್ಮಲ್ಲಿರುವಾಗ ನಾವು ವೈರಿಗಳನ್ನ ನಾವೇ ಸಮರ್ಥವಾಗಿ ಜಾಗೃತವಾಗಿ ಎದುರಿಸಲು ನಾವು ತಯಾರಾಗಬೇಕು ಅಂತೇಳಿ ವೇದಿಕೆ ಮೂಲಕ ನಾನು ಆಗ್ರಹಿಸ್ತೇನೆ. ಎಲ್ಲ ಮಹಿಳೆಯರು, ನಿಮ್ಮಲ್ಲಿ ಕೂಡ ಕಿತ್ತೂರು ಚೆನ್ನಮ್ಮನಿದ್ದಾಳೆ, ಬೆಳವಡಿ ಮಲ್ಲಮ್ಮ ಇದ್ದಾಳೆ, ಒಣಕಿ ಓಬವ್ವ ಇದ್ದಾಳೆ. ನೀವು ಶಕ್ ನಿಮ್ಮಲ್ಲಿ ಅದ್ಭುತವಾದ ಸಾಮರ್ಥ್ಯ ಇದೆ ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಮ್ಮೆಲ್ಲರೊಳಗೊಬ್ಬ ಭಗವಂತ ಇದ್ದಾನೆ, ಅದನ್ನ ಸರಿಯಾಗಿ ಬಳಸ್ಕೊಂಡ್ರೆ ಯಾವ ವೈರಿಯೂ ನಮ್ಮ ಮುಂದೆ ಬಂದು ನಿಲ್ಲೋದಿಲ್ಲ ಅಂತೇಳಿ ವೇದಿಕೆ ಮೂಲ ಆಗ್ರಹಿಸುವ ಸಲುವಾಗಿ ಇವತ್ತು ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಿರುವಂತಹ ಹಿಂದೂಗಳ.